ಎಲ್ಲರೂ ಡಿಯರ್ ಲೀಡರ್ಸ್. ಸೊ ನಾವು ನಮ್ಮ ಹೆಮ್ಮೆಯ ಮೋದಿ ಕೇರ್ ಪ್ರಾಡಕ್ಟನ್ನು ಕೊಪ್ಪಳ ಭಾಗದ ತಿಗಿರಿ ಗ್ರಾಮಕ್ಕೆ, ಸೊ ಇಲ್ಲಿ ರೈತರಿದ್ದಾರೆ, ಈ ಜಮೀನಿನ ಓನರ್. ಸೊ ಇವರಿಗೆ ನಾವು ಮೆಕ್ಕೆಜೋಳ ಅಲ್ಲ ಸರ್, ಇದು ಬೆಳೆ ಮೆಕ್ಕೆಜೋಳ ಕೊಟ್ಟಿದ್ದೀವಿ 4 ಎಕರೆಗೆ. ಓನ್ಲಿ ಫಾರ್ ನಾವು ಏನು ಕೊಟ್ಟಿದ್ವಿ, ನಮ್ಮಲ್ಲಿ ಬರುವಂಥ ಹೆಮ್ಮೆ ಮೋದಿ ಕೇರಲ್ಲಿ ಆ್ಯಕ್ಟಿವಿಟಿ, ಆ್ಯಕ್ಟಿವ್ ಮ್ಯಾಕ್ಸ್, ಆ್ಯಕ್ಟಿವ್ ಜೈಮ್ ಅಂತ ಬರುತ್ತೆ. ಸೊ ಅದರಲ್ಲಿ ಆ್ಯಕ್ಟಿವಿಟಿ ಮಾತ್ರ, ಆ್ಯಕ್ಟಿವ್ ಗೋ ಮ್ಯಾಕ್ಸ್ ಮಾತ್ರ ಇವರು ಬಿತ್ತನೆದಲ್ಲಿ ಬಿತ್ತಿದ್ರು. ಸೊ ನಂತರ ಸ್ವಲ್ಪ ಉಳಿದದ್ದನ್ನು ಏನು ಮಾಡಿದ್ರು, ಮತ್ತೆ ಸ್ವಲ್ಪ ಗೊಬ್ಬರದಲ್ಲಿ ಹಾಕಿದ್ದಾರೆ. ಸೊ ಇವಾಗ ಇವ್ರನ್ನೇ ಕೇಳೋಣ. ಓನ್ಲಿ ಮ್ಯಾಕ್ಸ್ ಮಾತ್ರ ಯೂಸ್ ಮಾಡಿರೋದು ಇವರು. ಈಗ ನೆಕ್ಸ್ಟ್ ಮತ್ತೆ ಇನ್ನೊಂದು ವಾರಕ್ಕೆ ಗೊಬ್ಬರದಲ್ಲಿ ಮತ್ತೆ ಮ್ಯಾಕ್ಸು, ಜೈಮು, ಆ್ಯಕ್ಟಿವಿಟಿ ಗೋಲ್ಡ್ ಯೂಸ್ ಮಾಡೋಕೆ ಹೇಳಿದ್ವಿ ನಾವು ಸಜೆಷನ್ನು. ಸರ್ ನಮಸ್ತೆ.
ನಮಸ್ತೆ ಸರ್.
ಸೊ ನಮ್ಮ ಹೆಸರು ಮೈಬೂಬ್ ಅಂತ ಸರ್.
ಹ್ಞೂ, ವೆಂಕಟೇಶ್ ಅಂತ ಹೇಳ್ರಿ.
ತಮ್ಮ ಹೆಸರು ಸರ್? ವೆಂಕಟೇಶ್ ಅಂತ.
ಹ್ಞೂ,
ಸರ್, ಈಗ ನೀವು ಹೋದ ಬೆಳೆ ಹಾಕಿದ್ರಿ, ಆವಾಗ ನಮ್ಮದು ಯಾವುದು ಮೋದಿ ಕಿರಾಣಿ ಬಳಸಿಲ್ಲ.
ಹೌದು ಸರ್. ಬಳಸಿಲ್ಲ ರೀ.
ಸೊ ಯಾವುದು ಬಿತ್ತನೆದಲ್ಲಿ ನೀವೇನು ಮಾಡ್ಬೇಕು ಅದು ಮಾಡ್ತಿದ್ದೀರಿ.
ಹಾಂ,
ಈಗ ಒಂದು ತಿಂಗಳ 10 ದಿವಸ ಬೆಳೆ ಅಂತ ಹೇಳ್ತಿದ್ದೀರಿ ನೀವು, ಓಕೆನಾ ಸರ್?
ಹೌದು. ಹಾಂ,
ಕಳೆದ ಬೆಳೆಗೆ ಈ ಬೆಳೆಗೆ 10 ದಿನದಲ್ಲಿ ಆ ಗ್ರೋತ್ ಬಂದಿತ್ತಾ?
ಬಂದಿಲ್ಲ ಸರ್. ಅದು ಹಿಂದಿನ ವರ್ಷ ನಾವು ಹಾಕಿದಾಗ ಬೆಳೆ ಕಡಿಮೆ ಇತ್ತು ಸರ್.
ಹಾಂ ಸರ್. ಹಾಂ,
ಈಗೇನಂದರೆ ಒಂದು ತಿಂಗಳ 15 ದಿವ್ಸಕ್ಕೆ ಇದು ನಮ್ಮಷ್ಟು ಹತ್ರ ಬಂದದ.
ಒಬ್ಬ ಮನುಷ್ಯನ ಹತ್ರಕ್ಕೆ ಬಂದಿದೆ. ಹೌದು ಸರ್, ಯೂಸ್ ಆಗುತ್ತಲ್ಲ ಸರ್.
ಇದರಿಂದ ಭಾಳ ಯೂಸ್ ಆಗೈತೆ ಸರ್ ನಮಗೆ. ಹ್ಞೂ
ನೋಡಿ ಸರ್, ನಮ್ಮಲ್ಲಿರುವಂಥದ್ದು ಅತಿ ಕಡಿಮೆ ಖರ್ಚಿನಲ್ಲಿ ಹೆಚ್ಚು ಇಳುವರಿ, ಹೆಚ್ಚು ಬೆಳವಣಿಗೆ, ಆಮೇಲೆ ನಿಮಗೆ ಜಾಸ್ತಿ ಖರ್ಚು ಆಗಲಾರ್ದಂತೆ ಬರುವಂಥ ಬೆಳೆ ಸರ್. ಈಗ ನೀವೇನೇ ಬೆಳಿತೀರಲ್ಲ ಅದಕ್ಕಿಂತ ಸ್ವಲ್ಪ ಎಕ್ಸ್ಟ್ರಾ ಬೆಳಿತೈತಿ.
ಹ್ಞೂ, ಹೌದು.
ಸೊ ನೀವು ಯಾವ ರೀತಿ ಹಾಕ್ಬೇಕಂದ್ರೆ ಪ್ರೋಸೆಸ್ ಭಾಳ ಇಂಪಾರ್ಟೆಂಟು.
ಹ್ಞೂ
ಕರೆಕ್ಟಾಗಿ ಹಾಕಿದ್ರೆ 100% ಬೆಳೆ ಬಂದೇ ಬರುತ್ತೆ ಸರ್.
ಹ್ಞೂ
ಸೊ ನಮ್ಮ ಸಜೆಷನ್ ಏನಂದರೆ, ಸೊ ಎಲ್ಲರಲ್ಲಿ ಒಂದು ರಿಕ್ವೆಸ್ಟ್, ಸೊ ಒಂದೇ ಸರ್ತಿ ಹಾಕಿಬಿಡೋದು, ಹೆಚ್ಚು ಕಡಿಮೆ ಹಾಕೋದು, ಈ ಥರ ಯಾರು ದಯವಿಟ್ಟು ಮಾಡೋಕೆ ಹೋಗಬೇಡಿ. ಸೊ ಪ್ರೋಸೆಸ್ ಏನು ಹೇಳಿರ್ತಾರೋ ಕೊಟ್ಟವರು, ಸೊ ಅವ್ರನ್ನ ಕರೆಕ್ಟಾಗಿ ಫಾಲೋಅಪ್ ಮಾಡಿ 100% ರಿಸಲ್ಟ್ ಬರುತ್ತೆ. ಸೊ ಇಲ್ಲಿ ನಾವು ಫಸ್ಟ್ ಈ ತಿಗಿರಿ ಭಾಗದಲ್ಲಿ ವೆಂಕಟೇಶ್ ಸರ್ ಅನ್ನೋರಿಗೆ ಕೊಟ್ಟಿರೋದು. ಸೊ ಇವ್ರಿಗೆ ಏನಿಲ್ಲ ಅಂದ್ರೆ ಸರಿ ಸುಮಾರು ಒಂದು 150-200 ಜನ ಪರಿಚಯ ಇರ್ತಾರೆ ಸರ್.
ಹ್ಞೂ, ಬರ್ರಿ.
ಇವ್ರಿಗೆಲ್ಲರಿಗೂ ಸಜೆಷನ್ ಮಾಡಿರಿ ಸರ್. ನಾವು ಯಾಕೆ ಹೇಳ್ತಾ ಇದೀವಿ ಅಂದರೆ, ಇವತ್ತು ರೈತ ಎಷ್ಟೋ ದುಡ್ಡು ಖರ್ಚು ಮಾಡ್ತಾನೆ, ಬೆಳೆ ಬರಲಾರ್ದು ಅಥವಾ ಏನೋ ಸಮಸ್ಯೆ ಆಗಿ ಸೊ ಆತ್ಮಹತ್ಯೆಗಳಾಗತಕ್ಕಂಥ ತುಂಬ ನೋಡಿದ್ದೀವಿ ನಾವು ಕಣ್ಣೀಲಿ.
ಹ್ಞೂ,
ಸೊ ನೀವೇನು ಒಂದು ಹೆಲ್ಪ್ ಮಾಡ್ದಂಗೆ ಆಗುತ್ತೆ ಅಂದ್ರೆ ಸರ್, ರೈತರಿಗೆ ಖರ್ಚು ಕಡಿಮೆ ಮಾಡಿ ಒಂದು ಒಳ್ಳೆ ಇಳುವರಿ ಕೊಡಿಸಿ ಒಂದು ಒಳ್ಳೆ ಪ್ರಾಡಕ್ಟನ್ನು ಜನರಿಗೆ ಶೇರ್ ಮಾಡ್ದಂಗೆ ಆಗುತ್ತೆ ಸರ್. ಸರ್, ಈ ಪ್ರಾಡಕ್ಟನ್ನು ಜನರಿಗೆ ಹೇಳ್ಬೋದಲ್ಲ ಸರ್?
ಹೇಳ್ಬೋದು ಸರ್, ಹೇಳ್ಬೋದು.
ಸರ್, ನಿಮ್ಮ ಹತ್ರ ಎಷ್ಟೇ ಜನ ರೈತರಿರಲಿ ಸರ್, ನಮಗೆ ಕಾಂಟ್ಯಾಕ್ಟ್ ಮಾಡಿಸಿ, ನಾವು ಅವ್ರಿಗೆ ಸಜೆಷನ್ ಕೊಡ್ತೀವಿ sir. Thank you so much sir ನಿಮ್ಮ ಒಂದು ಫೀಡ್ಬ್ಯಾಕಿಗೆ.
Okay sir.
Thank you so much all dear leaders. ಈ ಗ್ರೋತ್ ನೋಡ್ಬೋದು, ಸ್ವಲ್ಪ ನೀವು ಹೋಗಿ ಸರ್, ನಾನು ಎಲ್ಲಿ ತೋರಿಸ್ತೀನಿ ಅಲ್ಲಿ ತೋರಿಸಿ ಕೊಡಿ ಅವ್ರ ಕೈಲಿ, ಕೊಡಿ ಕೊಡಿ. ಇಲ್ಲಿ ಬಡ್ಡಿ ತೋರಿಸ್ತೀವಿ ಸರ್. ಇದು ಗ್ರೋತ್, ಇಲ್ಲಿ ಬಿಡಿ, ಇದು ಗ್ರೋತ್ ನೋಡಿ, ವ್ಯತ್ಯಾಸ ಅವರೇ ಹೇಳ್ತಿದ್ದಾರೆ ಸರ್.
ಹೌದು.
ಏನು ಹೇಳ್ತಿದ್ದಾರೆ, ಒಂದು ತಿಂಗಳ 10 ದಿನಕ್ಕೆ ಇಷ್ಟು ಬೆಳೆ ಬರ್ತಿದ್ದಿಲ್ಲ ಅಂತ. ಸೊ ನಮ್ಮ ಹೆಮ್ಮೆ ಮೋದಿ ಕೇರ್ ಪ್ರಾಡಕ್ಟಿನ ರಿಸಲ್ಟ್ ನಿಮ್ಮ ಕಣ್ಣೆದುರಿಗಿದೆ. Thank you so much ಎಲ್ರಿಗೂ.